ಎಷ್ಟು ದಿನ ಆಯ್ತು ಕುಣಿಸಿದ್ದು?
ಇವತ್ತು ಇಪ್ಪತ್ತು ದಿವಸ.
ಎಲ್ಲ ಹೊಡೆದೈತೆ.
ಹ್ಞೂ, ತುಳ್ದಾಗ ತುಳಿದು ಬಿಡ್ತವೆ ಮರಿ.
ಹಂಗೆ ತುಳ್ದಾಗ
ಹ್ಞೂ.
ಇವೆಲ್ಲ ಹಾಕಿ ಕುಣಿಸಿದ್ರೆ ಏನು ಅಂತಣ?
ಇದಿನ್ನೂ ಒಂದು ಮಾಡಿಲ್ಲ, ಒಂದೇ ದಿನ ಕುಣಿಸಿರೋದು ಇದು.
ಇದಿನ್ನೂ ಮಾಡಿಲ್ಲ. ಒಂದೇ ದಿನ ಕುಣಿಸಿದ್ದ? ಹಾಂ ಹಾಂ.
ಆ ಜಾತಿ ಕೋಳಿ ಬೇಕು ನಮಗೆ.
ಎಲ್ಲ ಒಂದೇ ದಿನ ಕುಣಿಸ್ತೀರಿ, ಕ್ಲಬ್ ಮಾಡ್ಕೊತೀರಿ ಆಮೇಲೆ?
ಹಾಂ, ಆಮೇಲೆ ಕ್ಲಬ್ ಮಾಡ್ಕೊತೀವಿ. ಇದು ಈ ವಾರ ಒಂದು ವಾರ ಆಯಿತು.
ಈ ಒಂದು ಇದೇ ಬೇರೆ ಬ್ಯಾಚು.
ಇದೇ ಬೇರೆ ಬ್ಯಾಚು.
ಸೊ ಇಲ್ಲಿ ಕೋಳಿ ಕುಣಿಸಿ ಮರಿ ಮಾಡಿದವ ಮರಿಗಳನ್ನ ಇಲ್ಲಿ ಹಾಕ್ತೀರಾ?
ಮರಿಗಳು ಇಲ್ಲಿ ಹಾಕ್ತೀವಿ ಈಚೆ ನೋಡಿ, ಇಲ್ಲಿ ಇವಕ್ಕೆ ಒಂದೊಂದು ಕೋಳಿದು ಒಂದೊಂದು ಹಾಕ್ತೀವಿ.
ಈಚೆ ಹೋಯ್ತಾರ. ಒಂದೊಂದು ಕೋಳಿ ಇದು ಒಂದೊಂದು ಜಾಲರಿಗೆ ಹಾಕ್ಬಿಡ್ತಿ ಸೇಫ್ಟಿಯಾಗಿ. ಇಲ್ಲಿ ಎಷ್ಟು ದಿನ ಬಿಡ್ತೀರಿ? ಇಲ್ಲಿ ಎಷ್ಟು ದಿನ ಬಿಡ್ತೀರಿ ಮರಿನ?
ಇಲ್ಲಿ ಒಂದು ತಿಂಗಳು ಬಿಡ್ತೀವಿ.
ಇಲ್ಲೊಂದು ತಿಂಗಳು ಇರುತ್ತೆ.
ಹ್ಞೂ, ಈಚೆ ಬಿಟ್ಬಿಡ್ತೀವಿ ಹಿಂಗೆ
ಆ ನಂತರದಲ್ಲಿ ಜನರು ಹೊರಗಡೆ ಹಿಂಗೆ ಶಿಫ್ಟ್ ಮಾಡಿಬಿಡ್ತೀರಿ ದೊಡ್ಡ ಕೋಳಿ ಜೊತೆನೆ.
ಶಿಫ್ಟ್ ಮಾಡ್ಬಿಡ್ತೀವಿ. ಹ್ಞೂ, ಏನು ನಮಗೆ ಬೇರೆ ವ್ಯವಸ್ಥೆಗಳು ಮಾಡ್ಕೊಂಡಿಲ್ವಲ್ಲ.
ಅದೇ ಆ ಒಂದೊಂದು ಒಂದು ತಿಂಗಳವರೆಗೆ ಬೇರೆ ಪ್ರ ಸ್ಥಳ ಮಾಡ್ಕೊಂಡಿದ್ರೆ ನಿಮ್ಗೆ ಅನುಕೂಲ ಆಗೋದು.
ನಾನು ಅದೇ ಹೇಳ್ತಾ ಇದ್ದೀನಿ. ಈಗ ನೋಡಿ, ಈ ಕಂಬದ ಹಾಕಿ ಇದೊಂದು ಪಾರ್ಟೇಷನ್ ಮಾಡ್ಕೊಂಬಿಟ್ರೆ ಮೂರು
ಹಾಂ, ಇದೊಂದು ಪಾರ್ಟೇಷನು, ಅದೊಂದು ಒಂದು ಎರಡು ಮೂರು ತಿಂಗಳು ಮರಿ ಒಂದೊಂತವು.
ಒಂದೊಂದು ಮಾಡ್ಕೊಂಬಿಟ್ರೆ ಈಗ ಅಲ್ಲಿ ಇಳಿಸ್ತೀವಿ, ಆ ರೂಮಲ್ಲಿ ಇಳಿಸೋದು.
ಹಾಂ, ಆ ರೂಮಲ್ಲಿ ಇಳಿಸೋದು ಇಳಿಸ್ತಕ್ಕಂಥವನ್ನ ಇಲ್ಲಿ ಬಿಟ್ಕಟ್ತೀರಿ, ಇಲ್ಲ ಪಾರ್ಟೇಷನ್ ಮಾಡ್ಕೊಬಿಟ್ರೆ.
ಹಾಂ, ಇಲ್ಲ ಇಲ್ಲಿ ಇವಾಗ ಬಿಡುವಂಗೆ ಇಲ್ಲ ಜಾಲರಿಗೆ.
ಹಾಂ, ಓ ಇಲ್ಲಿ ಪಾರ್ಟ್ ಮಾಡ್ಕಂದ್ರೆ ಆ ಪಾರ್ಟಲ್ಲೇ ಬಿಟ್ಬಿಡ್ಬೋದಂತ.
ಪಾರ್ಟ್ ಮಾಡ್ಕೊಬಿಟ್ರೆ ನಾಲ್ಕು ಪಾರ್ಟೇಷನ್ ಆಯ್ತದಲ್ಲ.
ಹಾಂ ಹಾಂ
ಹದಿನೈದು ದಿವ್ಸಕ್ಕೆ ಒಂದು ಬ್ಯಾಚ್ ಇಳಿಸ್ತಾವ.
ಹಾಂ
ಈಗ ಹದಿನೈದು ದಿವಸ, ಈ ಮೊದಲನೇ ಹದಿನೈದು ದಿವಸ ಇಲ್ಲಿಗೆ ಹಾಕೋದು, ಇಲ್ಲಿಗೆ ಒಂದು ಪಾರ್ಟು.
ಹಾಂ, ಒಂದು ಪಾರ್ಟು. ಹಾಂ, ಈ ಇಲ್ಲೊಂದು ಪಾರ್ಟು,
ನೆಕ್ಸ್ಟ್ ಹದಿನೈದು ದಿವಸ ಇಲ್ಲಿಗೆ ಹಾಕೋದು. ಈ ಹದಿನೈದು ದಿವಸ ಆದ್ಮೇಲೆ ನೆಕ್ಸ್ಟ್ ಹದಿನೈದು ದಿವಸ ಇಲ್ಲಿಗೆ ಹಾಕೋದು.
ಇಲ್ಲಿ ಇಲ್ಲೊಂದು ಪಾರ್ಟು.
ಇಲ್ಲಿಗೆ ಹಾಕ್ತಾ ಇದ್ದಂಗೆನೆಯ ಈಗ ನೋಡಿ, ಆ ಹದಿನೈದು ದಿನದ ತಿಂಗಳಾಯ್ತವಲ್ಲ.
ತಿಂಗಳು. ಹಾಂ,
ಈ ಹದಿನೈದು ದಿನ ಬರೋದಕ್ಕೆ ಇವಾಗ ಹದಿನೈದು ದಿನ ಆಗುತ್ತೆ, ಅವಾಗ ತಿಂಗಳಾಯ್ತವೆ.
ಒಂದೊಂದು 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 ಹದಿನೈದು ದಿನ ಹಿಂದೆ ಮುಂದೆ ಒಂದೊಂದು ತಿಂಗಳು, ಒಂದೊಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು.
ಅವೆಲ್ಲ ಶಿಫ್ಟ್ ಮಾಡೋದು ಎರಡು ತಿಂಗಳಾಯ್ತದೆ.
ಹಾಂ,
ಆ ಟೈಪ್ ಮಾಡಬೇಕು ಅಂತ ಪ್ಲಾನಿಂಗ್ ಮಾಡ್ತಾ ಇದ್ದೀನಿ ನೋಡಿ.
ಆ ಥರ ಮಾಡಿದ್ರೆ ಮರಿ ಉಳಿಯೋದು.
ಮರಿ ಉಳಿಯೋದಿಲ್ಲ, ಸತ್ತಾಗ್ಬಿಡ್ತವೆ.
ಹಾಂ.
ಇಲ್ಲ ಏನಾಯ್ತಂದ್ರೆ ಈ.